ದುಡ್ಡೇನ್ ಸ್ವಾಮಿ, ತಲೆ ಎಡ್ಕರು ಸಂಪಾದನೆ ಮಾಡ್ತಾರೆ. ಜನರನ್ನ ಜಾಗೃತರನ್ನಾಗಿ ಮಾಡೋದು ಅದೇ ನಮ್ಮ ಉದ್ದೇಶ.
ನ್ಯೂಸ್ ನೋಡಿದಕ್ಕೆ ಭಾಳ ಧನ್ಯವಾದ ರೀ. ಅದ್ರ ಮುಂದೆ ಏನು ಹೇಳ್ತಾನೆ ಕೇಳ್ರಿ. ರೇಣುಕಾಸ್ವಾಮಿ ಕೊಲೆ ಆಗಿದ್ದಕ್ಕೆ ಮತ್ತು ದರ್ಶನ್ ಅವ್ರನ್ನ ಜೈಲಿಗೆ ಹೋದಾರ. ಯಾಕಂದ್ರೆ ಅವ್ರು ಅವಾಗ ಬೆನ್ನು ಅಂಥೇಳಿ ಅವ್ರಿಗೆ ಸ್ವಲ್ಪ ಜಾಮೀನು ಕೊಟ್ಟಿರು. ಆದ್ರೆ ಈ ಸದ್ಯ ಹೊಳ್ಳಿ ಮತ್ತೆ ಏನೋ ಕೇಸ್ ಆಗಿದ್ದಕ್ಕೆ ಒಟ್ಟು ಅವ್ರಿಗೆ ಎಂಥ ಇದಾಗಿತ್ತಂದ್ರು ಅವ್ರನ್ನ ಈ ಸಲ ಹೊರಗೆ ಬಿಡ್ದಂಗೆ ಅಂತೇಳಿ ದೊಡ್ಡದು ಲಪಡ ಮಾಡಿಬಿಟ್ಟರು. ಎದ್ರ ಸಂಬಂಧ ಮಾಡಿದಾರ ಅನ್ನೋದು ಗೊತ್ತಾಗೋದಿಲ್ಲ. ನೀವು ಈ ಸದ್ಯ ನ್ಯೂಸ್ಗಳು ಎಲ್ಲ ನ್ಯೂಸನ್ನು ನೋಡ್ತಿರ್ಬೇಕು, ನಾನು ನ್ಯೂಸು ನೋಡತ್ತಾರೆ ಅಂತ ತಿಳ್ಕೊರಿ. ಆದ್ರೆ ನ್ಯೂಸ್ ಒಳಗೆ ಮಾತ್ರ ದರ್ಶನಂದ ಮಾತ್ರ ತಿರುಗಾಡಿ ಹೋಗ್ತಾರು. ಆದ್ರೆ ಯಾಕೆ ತಿರುಗಾಡಿ ಹೋಗ್ತಾರಂದ್ರೆ ಅವ್ರಿಗೆ ಸದ್ಯ ಇದ್ರದ್ದು ಇದೈತ್ಲ ಕೇಸ್, ಅದನ್ನ ಮುಚ್ಚಬೇಕಾಕತಿ. ಅದಕ್ಕೋಸ್ಕರ ತೊಡೆ ನ್ಯೂಸ್ಗಳೆಲ್ಲ ರೊಕ್ಕ ಇಸ್ಕೊಂಡಿರ್ತಾವು. ಅದಕ್ಕೋಸ್ಕರ ಈ ಕೇಸ್ ಮುಚ್ಚೋ ಸಂಬಂಧ ದರ್ಶನ್ ಅವ್ರನ್ನ ಹೊಳ್ಳೆ ಜೈಲಿಗೆ ಹಾಕಿದಾರ ಅನ್ನೋದು ಒಂದು ನನ್ನ ನ್ಯೂಸ್ ಕಡೆಂತ್ರ ನಿಮಗೆ ತಿಳಿಸಾತನ. ಯಾಕಂದ್ರೆ ಧರ್ಮಸ್ಥಳದ ಕೇಸ್ ಅದನ್ನ ಮುಚ್ಚ ಹಾಕ್ಬೇಕಲ್ಲ, ಈಗ ಅವ್ರಿಗೆ ಯಾವ ನ್ಯೂಸನ್ನು ಇಲ್ಲ. ಅದ್ರ ಸಂಬಂಧಾಗಿನ ಈ ಸದ್ಯ ದರ್ಶನ್ ಅವ್ರದ್ದು ಒಂದು ಟಾಪಿಕ್ ಸಿಗ್ತೈತಿ, ಯಾಕಿನ್ ತಿರುಗಾಡಿ ಹೋಗಿನ ಮತ್ತೆ ದರ್ಶನ್ ಅವ್ರನ್ನ ಅಂತೇಳಿ ಎಲ್ಲರೂ ಕೂಡ ಹಂಗೆ ಮಾಡಿದಾರಂತ. ಇದು ನನ್ನ ನ್ಯೂಸ್. ಅಂದ್ರೆ ನಿಮಗೆ ಏನು ಅನಿಸ್ತೈತಿ? ದರ್ಶನ್ ಅವ್ರನ್ನ ಹೊಳ್ಳಿ ಓದ್ದಾರಂದ್ರೆ ಬಿಡ್ತಾರೋ ಇಲ್ಲೋ ಅಂತ ನೀವು ಅನ್ಕೋತಿರ್ಬೇಕು. ಅವ್ರು ಹೆಂಗಾರ ಮಾಡಿ ಬರ್ತಾರಂತೇಳಿ ಸಾಕಷ್ಟು ಅಭಿಮಾನಿಗಳಿಗೆ ಗೊತ್ತೈತಿ, ಸಾಕಷ್ಟು ಅಭಿಮಾನಿಗಳು ಕೂಡ ಅದಾರು. ಆದ್ರೆ ಅವ್ರು ಕೊಂದಿದ್ದನು ತಪ್ಪಂತೇಳಿ ಅನ್ಬೇಕಾಕತಿ. ಆದ್ರೆ ಅವು ಮಾಡಿದ್ದನು ತಪ್ಪೈತಿ ರೇಣುಕಾಸ್ವಾಮಿ. ಯಾಕಂದ್ರೆ ಬೇರೆದವ್ರ ಹೆಂಡತಿಗೆ ಮೆಸೇಜ್ ಕಳಿಸ್ರ ಮತ್ತೆ ಯಾವಾದ್ರು ಬಡಿಯಾವನ ಏನ್ರ ಆಗುದಿಲ್ಲ ಪಡ, ಹಿಂಗಾಗೈತಿ ಅಂತ ನೀವು ತಿಳ್ಕೊರಿ. ಆದ್ರೆ ಇಬ್ಬರೊಳಗೆ ಯಾರ್ದು ಸರಿ ಅಂತೇಳಿ ನಿಮ್ಗೆ ಗೊತ್ತೈತಿ. ಅದಕ್ಕೋಸ್ಕರ ನಾ ಹೇಳುದು, ಸಬ್ಸ್ಕ್ರೈಬ್ ಮಾಡಿರಿ, NM news ನೋಡ್ಕೊತಾನೆ ಇರ್ರಿ.